ದರ್ಶನ್ಗೆ 40 ಲಕ್ಷ ಹಣ ಕೊಟ್ಟಿದ್ದಂತ ಮೋಹನ್ ರಾಜ್ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ ಪೊಲೀಸರು. ಹೆಸರು ಹೊರ ಬರ್ತಾ ಇದ್ದಂತೆ ಮೋಹನ್ ರಾಜ್ ಈಗ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಓಡಾಡ್ತಿದ್ದಾರೆ. ಎಲ್ಲಿದ್ದಾರೆ ಅನ್ನುವಂತ ಮಾಹಿತಿ ಇಲ್ಲ, ಆದ್ರೆ ಫೋನ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್ ಆಗಿದೆ. ಮೋಹನ್ ಮನೆಗೆ ತೆರಳಿ ನೋಟಿಸ್ ಕೊಡೋದಕ್ಕೆ ಪೊಲೀಸರು ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. 40 ಲಕ್ಷ ಹಣ ಏನಿದೆ ಮೋಹನ್ ರಾಜ್ ದರ್ಶನ್ಗೆ ಕೊಟ್ಟಿದ್ರಂತೆ. ಆ ಹಣ ಕೂಡ ಬಳಕೆ ಮಾಡೋದು ಯಾವುದಕ್ಕೋಸ್ಕರ ಅಂದ್ರೆ ಸಾಕ್ಷ್ಯ ನಾಶ ಮಾಡೋದಕ್ಕೆ ಅಂತ, ಉಪಯೋಗಿಸ್ಕೊಳ್ಳೋದಕ್ಕೆ ಅಂತ ಹಣವನ್ನ ಪಡ್ಕೊಂಡಿದ್ರು ಅನ್ನುವಂಥ ಮಾಹಿತಿ. ಹಾಗಾಗಿ ಮೋಹನ್ ರಾಜ್ನ ಹುಡುಕಾಟ ನಡೆಸೋದಕ್ಕೆ ಮುಂದಾಗಿದ್ದಾರೆ. ಫೋನ್ ಮಾಡಿದ್ರೆ ಫೋನ್ ಈಗ ಸ್ವಿಚ್ ಆಫ್ ಬರ್ತಾ ಇದೆ. ಹಾಗಾಗಿ ನೋಟಿಸ್ ಕೊಡೋದಕ್ಕೆ ಕೂಡ ಈಗಾಗಲೇ ಪೊಲೀಸರು ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಬಂಧಿತ ಆರೋಪಿಗಳ ಮಾಹಿತಿ ಮೇರೆಗೆ ನೋಟಿಸ್ ನೀಡೋದಕ್ಕೆ ಖಾಕಿ ಸಜ್ಜಾಗಿದೆ. ಮೋಹನ್ ರಾಜ್ 40 ಲಕ್ಷ ಹಣ ಕೊಟ್ಟಿದ್ರು ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದ್ದಂತೆ ಮೋಹನ್ ರಾಜ್ಗೆ ಈಗ ಫೋನ್ ಮಾಡಿದ್ದಾರೆ. ಫೋನ್ ಸ್ವಿಚ್ ಆಫ್ ಬರ್ತಾ ಇದೆ. ಮೋಹನ್ ರಾಜ್ ಎಲ್ಲಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಮೋಹನ್ ರಾಜ್ನನ್ನ ಹುಡ್ಕೋದಕ್ಕೆ ಈಗ ಪೊಲೀಸರು ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಅದರ ಬೆನ್ನಲ್ಲೇ ನೋಟಿಸ್ ಜಾರಿಗೆ ಕೂಡ ಸಿದ್ಧತೆ ನಡೆದಿದೆ. ಹಾಗಾದ್ರೆ ಮೋಹನ್ ರಾಜ್ ಯಾರೀತ, ಈತನ ಹಿನ್ನೆಲೆ ಏನು ಅದನ್ನು ಕೂಡ ನೋಡ್ತಾ ಹೋಗೋದಾದ್ರೆ, ನಟ ದರ್ಶನ್ಗೆ ಸ್ನೇಹಿತನಾಗಿರುವಂತಹ ಮೋಹನ್ ರಾಜ್ ಶಾಸಕರೊಬ್ಬರ ಆಪ್ತರು ಕೂಡ ಹೌದಂತೆ. ಈ ಮೋಹನ್ ರಾಜ್ 2018ರಲ್ಲಿ ಸೀಮೆ ಎಣ್ಣೆ ಸುರಿದುಕೊಂಡು ಆತ್ಮಹತ್ಯೆಗೆ ಈತ ಯತ್ನಿಸಿದ್ನಂತೆ. ಆ ಅಂಶ ಕೂಡ ಬೆಳಕಿಗೆ ಬಂದಿದೆ. ಜಮೀನು ವಿಚಾರವಾಗಿ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಅಂತ ಪ್ರಯತ್ನ ಪಟ್ಟಿದ್ದಂತೆ ಈ ಮೋಹನ್ ರಾಜ್ ಶಾಸಕರೊಬ್ಬರ ಆತ್ಮೀಯ ಆಪ್ತ. ಅದೇ ರೀತಿಯಾಗಿ ಮೋಹನ್ ರಾಜ್ darshan A1 A2 ಆರೋಪಿ ಆಗಿರುವಂತ ದರ್ಶನ್ಗೂ ಕೂಡ ಆಪ್ತನಂತೆ. ಈತನಿಂದ darshan 40 ಲಕ್ಷ ಹಣ ಪಡ್ಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಬೊಮ್ಮನಹಳ್ಳಿ ಸಮೀಪದ ಫಾರ್ಮ್ ಹೌಸ್ನಲ್ಲಿ ಸೂಸೈಡ್ ಮಾಡ್ಕೊಳ್ಳೋಕೆ ಯತ್ನ ಮಾಡಿದ್ನಂತೆ. ಸೀಮೆ ಎಣ್ಣೆ ಸುರಿದುಕೊಂಡು ಆತ್ಮಹತ್ಯೆಗೆ ಯತ್ನಿಸಿದ್ದಂತೆ. 2019ರಲ್ಲಿ ಉಪ ಮೇಯರ್ ಆಗಿದ್ದ ಮೋಹನ್ ರಾಜ್, ಅಂದ್ರೆ ಉಪ ಮೇಯರ್ ಆಗಿ ಕೂಡ ಕಾರ್ಯನಿರ್ವಹಣೆ ಮಾಡಿದ್ದಾರೆ. ಬೊಮ್ಮನಹಳ್ಳಿ ವಾರ್ಡ್ ಕಾರ್ಪೊರೇಟರ್ ಆಗಿದ್ದಂಥ ಮೋಹನ್ ರಾಜ್ ದಾದ ಬಳಿಕ ಈ darshan ಆಪ್ತರು ಕೂಡ ಆಗಿದ್ರು. darshan 40 ಲಕ್ಷ ಹಣವನ್ನ ಹಾಗಾದ್ರೆ ಮೋಹನ್ ರಾಜ್ ಅವ್ರ ಹತ್ರ ಏನ್ ರೀಸನ್ ಹೇಳಿ ಪಡ್ಕೊಂಡಿದ್ರು? ಇದಕ್ಕೆ ಸಂಬಂಧಪಟ್ಟಂತೆ ಹತ್ಯೆ ಆದ ಬಳಿಕ darshan ತುಂಬಾ ಜನರ ಜೊತೆ ಫೋನಲ್ಲಿ ಮಾತಾಡಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಯಾರ್ಯಾರ ಜೊತೆಗೆ ಮಾತಾಡಿದ್ರು ಅನ್ನುವಂಥ ಮಾಹಿತಿ ಕೂಡ ಕಲೆ ಹಾಕಬೇಕಿದೆ. ಅದರಲ್ಲಿ ಈಗ ಮೋಹನ್ ರಾಜ್ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಅವರಿಂದ 40 ಲಕ್ಷ ಹಣವನ್ನ ಪಡ್ಕೊಂಡಿದ್ರು ಅಂತ. ಹಾಗಾದ್ರೆ ಏನ್ ಕಾರಣ ಹೇಳಿ ಹಣವನ್ನ ಪಡ್ಕೊಂಡಿದ್ರು? ಈ ಸಾಕ್ಷ್ಯ ನಾಶಕ್ಕಾಗಿ ಹಣವನ್ನು ಪಡ್ಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಏನಿದೆ, ಈ ಮಾಹಿತಿ ಸಾಕ್ಷ್ಯ ನಾಶ ಅಥವಾ ಏನಾದ್ರೂ ಈ ರೀತಿ ಹಲ್ಲೆ ಮಾಡಿದ್ದಾರೆ, ಕೊಲೆ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಮೋಹನ್ ರಾಜ್ ಅವರಿಗೆ ಮೊದಲೇ ತಿಳಿದಿತ್ತಾ ಹಣವನ್ನ ಕೊಡುವಂತ ಸಂದರ್ಭದಲ್ಲಿ ಅನ್ನೋದೆಲ್ಲ ಗೊತ್ತಾಗಬೇಕು ಅಂದ್ರೆ ಮೋಹನ್ ರಾಜ್ ಸಿಗ್ಬೇಕಿದೆ. ಹೀಗಾಗಿ ಮೋಹನ್ ರಾಜ್ಗೆ ನೋಟಿಸ್ ಕೊಡೋದಕ್ಕೆ ಕೂಡ ಪೊಲೀಸರು ತಯಾರಿಯನ್ನ ಮಾಡ್ಕೊಂಡಿದ್ದಾರೆ.
ಈಗಾಗಲೇ ಈ ಪ್ರಕರಣದಲ್ಲಿ, ರೇಣುಕಾಸ್ವಾಮಿ ಹತ್ಯೆಯ ಪ್ರಕರಣದಲ್ಲಿ A2 ಆರೋಪಿ ಆಗಿರುವಂತಹ ದರ್ಶನ್ಗೆ ಮತ್ತೆ ಕಸ್ಟಡಿಗೆ ಕಳುಹಿಸಲಾಗಿದೆ. 2 ದಿನಗಳ ಕಾಲ ಕಸ್ಟಡಿಗೆ ಪಡ್ಕೊಂಡಿದ್ದಾರೆ ಪೊಲೀಸರು. ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಳ್ಬೇಕಿದೆ. ದರ್ಶನ್ಗೆ ಯಾವ ಪ್ರಶ್ನೆ ಕೇಳಿದ್ರು ಕೂಡ ಡೈವರ್ಟ್ ಮಾಡುವಂತ ಪ್ರಯತ್ನ ಮಾಡ್ತಿದ್ದಾರೆ, ಸರಿಯಾಗಿ ಉತ್ತರ ಕೊಡ್ತಾ ಇಲ್ಲ, ಸಹಕಾರ ಕೊಡ್ತಾ ಇಲ್ಲ ಅನ್ನುವಂಥದ್ದು. ಮತ್ತೆ ಈ ರಾಘವೇಂದ್ರ ಮೊಬೈಲ್ ಮತ್ತು ರೇಣುಕಾಸ್ವಾಮಿ ಮೊಬೈಲ್ ಇಬ್ರು ಮೊಬೈಲ್ ಕೂಡ ಪತ್ತೆ ಆಗಬೇಕಿದೆ. ಸಂಭಾಷಣೆ ನಡೆಸಿರುವಂಥ ಈ ಪ್ಲಾನ್ಗೆ ಸ್ಕೆಚ್ ಮಾಡಿರುವಂಥ ಆ ಮೊಬೈಲ್ ಏನಿದೆ ಅದು ಮೊಬೈಲ್ ಬೇಕು. ಮತ್ತೆ ಇನ್ನೊಂದು ರೇಣುಕಾಸ್ವಾಮಿ ಅಶ್ಲೀಲ ಮೆಸೇಜ್ ಅಥವಾ ಫೋಟೋ ಕಳಿಸಿದ್ರು ಅನ್ನುವಂಥ ಮಾಹಿತಿ ಏನಿದೆ ಅದನ್ನು ಕೂಡ ಪಡ್ಕೋಬೇಕು ಅಂತ ಅಂದ್ರೆ ರೇಣುಕಾಸ್ವಾಮಿ ಮೊಬೈಲ್ ಕೂಡ ಸಿಗಬೇಕಿದೆ. ಹಾಗಾಗಿ ಹೆಚ್ಚಿನ ತನಿಖೆಗೆ ಆರೋಪಿಗಳನ್ನ ಕಸ್ಟಡಿಗೆ ಕೊಡಿ ಅಂತ ಕೆಲ ಆರೋಪಿಗಳನ್ನ ಈಗಾಗಲೇ ಕಸ್ಟಡಿಗೆ ಪಡ್ಕೊಂಡಿದ್ದಾರೆ. darshan, ಧನ್ರಾಜ್, ವಿನಯ್, ಪ್ರದೂಷನ್ನ ಕಸ್ಟಡಿಗೆ ಪಡ್ಕೊಂಡು ತನಿಖೆ ನಡೆಸ್ತಾ ಇದ್ದಾರೆ. ಅದರ ಬೆನ್ನಲ್ಲೇ ಈಗ ನಿನ್ನೆ ರಿಮೈಂಡ್ ಅಪ್ಲಿಕೇಶನ್ ಅಲ್ಲಿ ಒಂದು ಅಂಶ ಉಲ್ಲೇಖ ಆಗಿತ್ತು, ಮೋಹನ್ ರಾಜ್ ಅನ್ನುವಂಥ ಹೆಸರು ಕೂಡ ಕೇಳಿ ಬಂದಿತ್ತು. ಅಂದ್ರೆ ಈ ಮೋಹನ್ ರಾಜ್ ಏನಿದ್ದಾರೆ 40 ಲಕ್ಷ ಹಣವನ್ನ darshan ಕೊಟ್ಟಿದ್ರಂತೆ. darshan ಈ ಹಣವನ್ನ ಸಾಕ್ಷ್ಯ ನಾಶ ಮಾಡೋದಕ್ಕೆ ಬಳಕೆ ಮಾಡ್ಕೊಳ್ಳೋದಕ್ಕೆ ಅಂತ ಇಟ್ಕೊಂಡಿದ್ರಂತೆ. ಅದನ್ನ ಈಗ ಪೊಲೀಸರು ಸೀಸ್ ಮಾಡಿದ್ದಾರೆ.